ಜುಲೈ ಇಪ್ಪತ್ತನೇ ತಾರೀಕಿಗೆ ಆಗಿದೆ ಅಂತಂದಾಗ ಅದು ನಿಜವಾದ ಕಾಳಜಿಯಿಂದ ಎಸ್ I T ರಚನೆ ಆಗಿದ್ದಲ್ಲ, ಇಲ್ಲಿರತಕ್ಕಂಥ ಎಲ್ಲರ ಒತ್ತಾಯದಿಂದ. ಅದಲ್ಲದೆ ಕರ್ನಾಟಕದಲ್ಲ, ಕೇರಳದ ಮಾಧ್ಯಮ ಕೇರಳದ ಮಾಧ್ಯಮದ ಒತ್ತಡದಿಂದ, ರಾಷ್ಟ್ರೀಯ ಮಾಧ್ಯಮಗಳ ಒತ್ತಡದಿಂದ, ಕರ್ನಾಟಕದಲ್ಲಿ ಅಂತ ಹೇಳೋತ್ತಿಗೆ ಒಂದೆರಡು Vartha Bharati ಅಂತ ಈ ದಿನದಂತಹ ಮತ್ತು ಪೀಪಲ್ ಟಿ ವಿ ಇತ್ಯಾದಿಗಳನ್ನು ಹೊರತುಪಡಿಸಿ ನಾನು ಹೇಳ್ತಿರುವಂಥದ್ದು ಮುಖ್ಯವಾಗಿ ಕೇರಳದ ಮಾಧ್ಯಮಗಳ ಒತ್ತಡದಿಂದ ಆಗಿರುವಂಥದ್ದು. ಎಸ್ I T ರಚನೆ ಆಗಿರುವಂಥದ್ದು ಸರ್ಕಾರದ ನಿಜವಾದ ಕಾಳಜಿಯಿಂದಲ, ಸರ್ಕಾರಕ್ಕೆ ಈ ಪ್ರಕರಣದಲ್ಲಿ ಸತ್ಯವನ್ನು ಹೊರತೆಗಿಬೇಕು ಅನ್ನುವಂತಹ ಕಾಳಜಿ ಇದ್ದು ಈ ಎಸ್ I T ರಚನೆ ಆಗಿದೆಯೋ ಅನ್ನುವಂಥದ್ದು ಪ್ರಶ್ನೆ. ನಿಜವಾದ ಕಾಳಜಿಯಿಂದ ಎಸ್ I T ರಚನೆ ಆಗಿದ್ದೇ ಆಗಿದ್ದಲ್ಲಿ ಅದು ಜುಲೈ ನಾಲ್ಕನೇ ತಾರೀಕಿಗೋ ಐದನೇ ತಾರೀಕಿಗೋ ಆಗಬೇಕಿತ್ತು. ಜುಲೈ ಇಪ್ಪತ್ತನೇ ತಾರೀಕಿಗೆ ಆಗಿದೆ ಅಂತಂದಾಗ ಅದು ನಿಜವಾದ ಕಾಳಜಿಯಿಂದ ಎಸ್ I T ರಚನೆ ಆಗಿದ್ದಲ್ಲ, ಇಲ್ಲಿರತಕ್ಕಂಥ ಎಲ್ಲರ ಒತ್ತಾಯದಿಂದ. ಅದಲ್ಲದೆ ಕರ್ನಾಟಕದಲ್ಲ, ಕೇರಳದ ಮಾಧ್ಯಮ ಕೇರಳದ ಮಾಧ್ಯಮದ ಒತ್ತಡದಿಂದ, ರಾಷ್ಟ್ರೀಯ ಮಾಧ್ಯಮಗಳ ಒತ್ತಡದಿಂದ, ಕರ್ನಾಟಕದಲ್ಲಿ ಅಂತ ಹೇಳೋತ್ತಿಗೆ ಒಂದೆರಡು Vartha Bharati ಅಂತ ಈ ದಿನದಂತಹ ಮತ್ತು ಪೀಪಲ್ ಟಿ ವಿ ಇತ್ಯಾದಿಗಳನ್ನು ಹೊರತುಪಡಿಸಿ ನಾನು ಹೇಳ್ತಿರುವಂಥದ್ದು ಮುಖ್ಯವಾಗಿ ಕೇರಳದ ಮಾಧ್ಯಮಗಳ ಒತ್ತಡದಿಂದ ಆಗಿರುವಂಥದ್ದು. ಇದರ ಅರ್ಥ ಏನು ಅಂತಂದರೆ, ಈಗ ಎಸ್ I T ರಚನೆ ಆದ ನಂತರನೂ ಕೂಡ ಎಸ್ I T ಸರಿಯಾಗಿ ಕಾರ್ಯನಿರ್ವಹಿಸಬೇಕಾದ್ರೆ ಈ ಒತ್ತಡ ಮುಂದುವರಿಬೇಕು ಅಂತ. ಈ ಒತ್ತಡವನ್ನು ಯಾವ ರೀತಿಯಲ್ಲಿ ಮುಂದುವರಿಸೋದು ಅನ್ನುವಂಥದ ಅಂತ ಅಂತ ಅನ್ನುವಂಥ ಪ್ರಶ್ನೆಯನ್ನು ಇಟ್ಟುಕೊಂಡು ನಾವು ಚರ್ಚೆ ಮಾಡಬೇಕು ಅಂತ ಅನಿಸುತ್ತೆ ಒಂದು. ಎರಡನೇದು, ಗೃಹ ಮಂತ್ರಿಯವರು ಒಂದು ಹೇಳಿಕೆ ನೀಡಿದ್ದಾರೆ. ಆ ಹೇಳಿಕೆ ಏನು ಅಂತಂದರೆ, ಈ ಎಸ್ I ಟಿಯ ವ್ಯಾಪ್ತಿಗೆ ಸೌಜನ್ಯ ಪ್ರಕರಣ ಸೇರುವುದಿಲ್ಲ ಅಂತ. ಅದನ್ನು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಅದರ ಟರ್ಮ್ಸ್ ಆಫ್ ರೆಫರೆನ್ಸ್ ಹಾಗೆ ಇದ್ದಿರ್ಬೋದು. ಇಲ್ಲಿ ಸೌಜನ್ಯ ಪ್ರಕರಣದ ಕತೆ ಎಲ್ಲರಿಗೂ ಗೊತ್ತು, ಆದರೆ ಅದರಲ್ಲಿ ನೆನಪಿಡಬೇಕಾದಂಥ ಒಂದು ಅಂಶ ಏನು ಅಂತಂದರೆ, ಟ್ರಯಲ್ ಕೋರ್ಟ್ ಜಡ್ಜ್ಮೆಂಟಲ್ಲಿ ಮತ್ತು ಹೈಕೋರ್ಟ್ ಜಡ್ಜ್ಮೆಂಟಲ್ಲಿ ಕ್ಲಿಯರ್ ಆಗಿ ಒಂದು ವಿಚಾರ ಹೇಳಿದ್ದಾರೆ. ಏನು ಅಂತಂದರೆ, ಆ ಪ್ರಕರಣದಲ್ಲಿ ಪೊಲೀಸರು ಉದ್ದೇಶಪೂರ್ವಕವಾಗಿ ಯಾರು ನಿಜವಾದ ಅಪರಾಧಿಗಳಿದ್ದಾರೋ ಅವರು ಸಿಕ್ಕಿ ಬೀಳದ ಹಾಗೆ ಸಾಕ್ಷ್ಯನಾಶ ಮಾಡಿದ್ದಾರೆ. ಓಕೆ. ಎರಡನೇದಾಗಿ, ಒಬ್ಬ ನಿರಪರಾಧಿಯನ್ನು ಅದರಲ್ಲಿ ಸಿಲುಕಿಸಿ ಅವನಿಗೆ ಶಿಕ್ಷೆ ಮಾಡುವಾಗೆ ಶಿಕ್ಷೆ ಆಗುವಾಗೆ ಮಾಡಿದ್ದಾರೆ. ಓಕೆ. ಈ ಎರಡು ವಿಚಾರಗಳನ್ನು ಇಟ್ಟುಕೊಂಡಾಗ ಒಂದು ಪ್ರಶ್ನೆ ಏನು ಅಂತಂದರೆ, ಯಾರ ಒತ್ತಡದಿಂದ ಪೊಲೀಸರು ಅದನ್ನು ಹಾಗೆ ಮಾಡಿದರು ಅನ್ನುವಂಥ ಒಂದು ಪ್ರಶ್ನೆ ಇದೆ ಅಲ್ಲ, ಆ ಪ್ರಶ್ನೆಗೆ ಉತ್ತರ ಮತ್ತು ಇಲ್ಲಿನ ಸತ್ಯಾಂಶಕ್ಕೆ ಸಂಬಂಧ ಇದೆ. ಆದ ಕಾರಣ ಆ ಪ್ರಶ್ನೆಯನ್ನು ಸರ್ಕಾರ ಮರೆಯದ ಹಾಗೆ, ಎಸ್ I T ಮರೆಯದ ಹಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಕೂಡ ನಮ್ಮೆಲ್ಲರಿಗೂ ಇದೆ ಅಂತ ಅನಿಸುತ್ತೆ. ಇವೆರಡು ವಿಚಾರ.